ನೀವು ಹೇಳುವುದು ಓಯ್ ಸ್ವಾಮಿ, ನೀವಾಗಿ ಅದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಿ ಕರೆಸಿ ಆಮೇಲೆ ಹೇಳ್ಬೇಕು.
ಬಹಳ ಸಂತೋಷದಿಂದಿದ್ದೇನೆ.
ಬಂದಲ್ಲಿ ನಮ್ಗೆ ನೀವು ಹೇಳುದಲ್ಲ,
ಓ ಅದು ಬೇಸರ ಆಯ್ತಾ ನಿಮಗೆ?
ಬೇಸರ ಅಲ್ಲ, ನಾವು ಬಂದ ಉದ್ದೇಶ ಹೇಳಿ ಮತ್ತೆ.
ಆಗ ಹೋಗ್ಲಿ ಬಿಡಿ, ಈಗ ನಮ್ಮವರು ಅಂತ ತಿಳ್ಕೊಳ್ಳುವ, ಆಯ್ತಾ ಸ್ವಾಮಿ?
ಹ್ಮ್
ಈಗ ಏನು ಸಮಸ್ಯೆ ಆದದ್ದಲ್ಲಿ ಸ್ವಾಮಿ, ನನ್ನ ಹಿರಿಯ ಹೆಂಡತಿಗೆ ಒಬ್ಬ ಮಗ ಸಾರ್ವಭೌಮನಾಗಿ ನಡೆದಾಡ್ತಾ ಇದ್ದಾನೆ.
ಹ್ಮ್ ಹಾ, ಹೇಗೆ?
ಆವಾಗಲೇ ಹೇಳಿದ್ದಾನೆ ಇನ್ನೊಬ್ಬ ಹೆಂಡತಿ ಇದ್ದಾಳೆ ಅಂತ. ಹೆಂಡತಿಯೆಲ್ಲ ಕಡಿಮೆ ಇಲ್ಲ ಸ್ವಾಮಿ, ಆದ್ರೆ ಅವಳು ಅವಳಿಗೆ ಮಕ್ಕಳಾಗಲಿಲ್ಲ.
ಹಾ,
ಅದಕ್ಕಾಗಿ ಏನು ಮಾಡಿದೆ ಗೊತ್ತೇ?
ಮತಿಯು ಜೀವನದಲ್ಲಿ ಬೆರೆತ ದೈತ್ಯಗೆ, ಮತಿಯು ಜೀವನದಲ್ಲಿ ಬೆರೆತ ದೈತ್ಯಗೆ ಸುತರು ಏನಿಪರು ಹಂಸಾದಿಗಳು,
ಹೌದು ಸ್ವಾಮಿ.
ಸುತರು ಏನಿಪರು ಹಂಸಾದಿಗಳು. ಅತಿ ಬಲಾಢ್ಯರು ಕದನಕಾರಿಗಳು, ಅತಿ ಬಲಾಢ್ಯರು ಕದನಕಾರಿಗಳು, ಪಿತಗೆ ಹಿತರು, ಪಿತಗೆ ಹಿತರು. ಅತಿ ಬಲಾಢ್ಯರು ಕದನಕಾರಿಗಳು, ಪಿತಗೆ ಹಿತರು.
ಸ್ವಾಮಿ, ಇರುವಂತಹ ಎರಡನೇ ಹೆಂಡತಿಗೆ ಮಕ್ಕಳಾಗಲಿಲ್ಲ ಎನ್ನುವಂತಾಗಿ ಚಿಂತೆಯನ್ನು ಮಾಡಿಕೊಂಡಂತಹ ನಾನು ಏನು ಮಾಡಿದೆ? ವನಾಂತರಕ್ಕೆ ಹೋಗಿ ಪರಶುವನನ್ನು ಮೆಚ್ಚಿಸಿದೆ.
ಹಾ
ಮೆಚ್ಚಿಸಿ ವರವನ್ನು ಪಡೆದೆ ಸ್ವಾಮಿ. ಹಾಗಾಗಿ ಆ ವರಬಲದಿಂದಲಾಗಿ ನನ್ನ ಎರಡನೇ ಹೆಂಡತಿಗೆ ಎರಡು ಮಕ್ಕಳು. ಆ ಅಷ್ಟು ಮಾತ್ರವಲ್ಲ, ನನ್ನ ಮಿತ್ರ ಇದ್ದಾನಲ್ಲ, ಅವನು ಮಿತ್ರ ಸಹ, ಅವನು ಕೂಡ ಆ ವಿಷ್ಣುವನ್ನು ಪ್ರಾರ್ಥನೆ ಮಾಡಿದ.
ಹಾ
ವಿಷಯ ಬೇರೆ ಬೇರೆ ಇದ್ರು ಕೂಡ ಪ್ರಾರ್ಥನೆ ದೇವರಿಗೆ.
ಹ್ಮ್ ಹಾ
ಹಾಗಾಗಿ ಆತನೇ ಹೇಳಿದ್ದೆ ನಾನು, ನೋಡು, ವಿಷ್ಣು ಸಾಲಿಗ್ರಾಮ ಗಂಗಾ ತೀರ್ಥ ಇದೆಲ್ಲ ಪ್ರಯೋಜನಕ್ಕೆ ಬರುವುದಿಲ್ಲ, ತೀರ್ಥ ಬೇಕು ತಗೋ ಅಂದೆ ನಾನು.
ಹ್ಮ್ ಹ್ಮ್
ಅವ ಕೇಳಲಿಲ್ಲ. ಅವನಿಗೆ ಆ ಸಾಲಿಗ್ರಾಮದ ಹಾಲು, ಕೊಳೆತ ಹಾಲಿನ ತೀರ್ಥವೇ ಬೇಕಂತೆ. ಅವನು ಅದನ್ನು ಕುಡ್ದ. ನಾವು ಬೇಕಾದ್ದನ್ನು ಕೊಡಲು ವಿಜೃಂಭಿಸಿದೆವು ಸ್ವಾಮಿ.
ಹ್ಮ್
ವರಬಲದಿಂದ ನನಗೆ ಎರಡು ಮಕ್ಕಳಾದರೆ ಆ ವಿಷ್ಣು ಏನು ವರ ಕೊಟ್ಟನ ಅಥವಾ ಅವನ ಹಣೆ ಬರುವ ಒಂದು.
ಮಗು ಹುಟ್ಟಿತು ಸ್ವಾಮಿ.
ಹೌದಾ?
ಹಾ, ಅವನಿಗೊಂದು ಮಗು ನೋಡಿ, ಇಲ್ಲೇ ಗೊತ್ತಾಗ್ತದೆ ನಿಮಗೆ ರುದ್ರದೇವರ ಮೇಲೋ ವಿಷ್ಣು ಮೇಲೋ ಅಂತ.
ಹ್ಮ್. ಹಾ.
ರುದ್ರದೇವರನ್ನು ಪ್ರಾರ್ಥನೆ ಮಾಡಿಕೊಂಡ ನನಗೆ ಎರಡು ಮಕ್ಕಳು, ಆತನಿಗೆ ಹುಟ್ಟಿದ್ದು ಒಂದೇ ಮಗು.
ಹಾ. ಓಹೋ.
ಆದರೂ ಅಪ್ಪನನ್ನು ಮೀರಿಸುವಂತಹ ವಿದ್ವತ್ತು ಸ್ವಾಮಿ ಆತನಿಗೆ.
ಹ್ಮ್. ಹಾ.
ಆಹಾ, ಹೆಸರು ಜನಾರ್ದನನಂತೆ. ಹಾ, ಬಹಳ ತಿಳ್ಕೊಂಡಿದ್ದಾನೆ, ಬಹಳ ತಿಳ್ಕೊಂಡಿದ್ದಾನೆ ಸ್ವಾಮಿ. ಕೆಲವರು ಇನ್ನೂ ಕಾಣಿಸಿದ ಮಾಣಿ ಅಂತ, ಆದ್ರೆ ಅದೆಲ್ಲ ಮಾಣಿ ಅಲ್ಲ, ಇದು ತುಂಬಾ ತಿಳಿದುಕೊಂಡಿದೆ ಸ್ವಾಮಿ.
ಹ್ಮ್. ಹಾ ಹಾ.
ಆತನಿಗೂ ಹೇಳಿದ್ದೇನೆ, ಮಗನನ್ನ ನೀನು ಆ ವಿಷ್ಣು ಪೂಜೆ ಮಾಡಲಿಕ್ಕೆ ಬಿಡಬೇಡ, ಗಂಗಾ ತೀರ್ಥ ಅಗತ್ಯವಿಲ್ಲ, ನಾವು ತಯಾರಿಸುವಂತಹ ತೀರ್ಥವನ್ನ ಸೇವಿಸು, ನಮ್ಮಂತೆ ಬಲಾಢ್ಯರಾಗ್ತಾರೆ ಅಂತ ಹೇಳಿದ್ರೆ ಅದನ್ನು ಕೇಳುವುದಿಲ್ಲ.
ಹಾ. ಹ್ಮ್.
ನೀವು ವಸ್ತ್ರ ಬಟ್ಟೆ ಕೇಳ್ತೀರೋ?
ಹ್ಮ್.
ನನಗೆ ನಾಚಿಕೆ ಆಗ್ತದೆ ಸ್ವಾಮಿ.
ಯಾಕೆ?
ನಾವು ರಾಜರು, ನಮ್ಮ ಉಪಚಾರದಲ್ಲಿರ್ತಕ್ಕಂತಹ ಬ್ರಾಹ್ಮಣರು ಹೇಗಿರ್ಬೇಕು?
ಹ್ಮ್.
ಇಲ್ಲ ಸ್ವಾಮಿ, ಆ ವಿಚಾರವೇ ತಲೆಯಲ್ಲಿಲ್ಲ.
ಹಾ.
ಈಗ ಮೊನ್ನೆ ಮೊನ್ನೆ ಆರಂಭ ಮಾಡಿದ್ದಾನೆ ಸ್ವಲ್ಪ ಸರ ಬಳೆ ಎಲ್ಲ ಹಾಕ್ಲಿಕ್ಕೆ, ಆದ್ರೂ ಸರಿ ಸಾಕಾಗುದಿಲ್ಲ. ಯಾಕೆ? ನಮ್ಮ ಯೋಗ್ಯತೆಗೆ ಸರಿಯಾದದ್ದಂತಲ್ಲ. ಅಂತೂ ಆತನಿಗೆ ಜನಾರ್ದನ ಎಂಬ ಮಗನು ಹುಟ್ಟಿದ್ದಾನೆ, ಆತನು ಬೆಳೆಯುತ್ತಾ ಇದ್ದಾನೆ.
ಹ್ಮ್.
ನನ್ನ ಮಕ್ಕಳ ಹೆಸರೇ ಇಲ್ಲ ನನಗೆ, ನೀವು ಕೇಳಿಲ್ಲ.
ಇಲ್ಲ. ಹ್ಮ್.
ಹಂಸ ಮತ್ತು ಡಿಂಬಿಕ. ಹಾಗೆ ಮಕ್ಕಳನ್ನು ಸಾಮಾನ್ಯದವರಲ್ಲ, ಬಹಳ ಬಹಳ ನಾನೇ ಇಟ್ಟದ್ದಲ್ವ, ಬಹಳ ವೀರ್ಯವಂತರು ಸ್ವಾಮಿ.
ಒಳ್ಳೆಯ ಹೆಸರು. ಹ್ಮ್. ಹಾ.
ಅಷ್ಟು ಮಾತ್ರವಲ್ಲ, ಹಿರಿಯ ಹಿರಿಯಂತೆ ಮಗನಿಗೆ ಪಟ್ಟವನ್ನು ಕೊಟ್ಟರು ಕೂಡ ಅದನ್ನು ಬೇಸರಿಸದೆ ಇವಿಬ್ಬರು ಮಕ್ಕಳು ಕೂಡ ನಮ್ಮ ಸೇವಾ ಕೈಂಕರ್ಯದಲ್ಲಿ ತೊಡಗಿಕೊಂಡು ಈ ಪ್ರಜೆ ಪ್ರಜೆಗಳನ್ನ ಪಾಲಿಸುವಲ್ಲಿ ಅಣ್ಣನಿಗೆ ಸಹಾಯಕರಾಗಿದ್ದಾರೆ ಸ್ವಾಮಿ.
ಹ್ಮ್. ಹಾ. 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 ಹೌದಾ?
ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರು.
ಇಂಥವ್ರನ್ನು ನೋಡುವ ಅವಕಾಶ ಉಂಟಾ ನಮ್ಗೆ?
ನಿಮಗೂ ಅವಕಾಶ ಮಾಡಿ ಕೊಡ್ತೇವೆ ಸ್ವಾಮಿ.
ನೋಡುವ.
ಹಾಗಾಗಿ ತಡೀರಿ, ಸ್ವಲ್ಪ ತಡೀರಿ, ಇನ್ನು ಕೆಲವು ಉಂಟು ಸ್ವಾಮಿ. ರಾಜಕೀಯ ವಿಚಾರದಲ್ಲಿ ಚರ್ಚಿಸಿದೆ, ಏನು ಮಾಡೋಣ ಅಂತ.
ಹ್ಮ್.
ಮಕ್ಕಳು ಬರಲಿಲ್ಲ ಅಂದ್ರು.
ಹಾ.
ಎಲ್ಲಿಗೆ ಹೋದ್ರು ಬಿಡಿ, ಉತ್ತರಕ್ಕೆ ಹೋದ್ರಂತೆ. ಉತ್ತರದಿಂದ ದಕ್ಷಿಣಕ್ಕೆ ಬರಲೇಬೇಕಲ್ಲ, ಕಾದು ನೋಡೋಣ.
ಹಾ. ಡಿಬಿಕಾ.
ಅಮ್ಮ ದೀಪಿಕಾ, ಹೌದದೇಶ ದೊರೆಯ ಮಕ್ಕಳು ನಾವು.
ಅಣ್ಣ ಹಂಸ, ಬ್ರಹ್ಮದತ್ತನ ಮಕ್ಕಳು ನಾವು.
ಆದ್ರೆ ನಮ್ಮ ಮನದಂತರಾಳವನ್ನು ತಂದೆಯಲ್ಲಿ ತೋಡಿಕೊಳ್ಳಬೇಕು.
ವಿಚಾರ ಅಪ್ಪನಲ್ಲಿ.
ಹೇಳಿ ಮಕ್ಕಳ, ಹೇಳಿ. ಹಾ ಹಾ, ನೀವು ಬಂದದ್ದು ನೋಡಿದಾಗ ನನ್ನ ಮಕ್ಕಳು ಬಂದದ್ದು ಎಲ್ಲರಿಗೂ ಗೊತ್ತಾಯ್ತು.
ನಾವು ಆತುರತೆಯಿಂದಲೇ ಬಂದಿದ್ದೇವೆ.
ಹಾ ಹಾ ನಿಮಗೆ ಅವಸರ. ಹಾ,
ನಾವು ಬಂದಿದ್ದು ಬಹಳ ಉತ್ಸಾಹದಲ್ಲಿ, ಅದರಲ್ಲಿ ಅವಸರದಲ್ಲಿ.
ಹೌದು, ಅವಸರದಲ್ಲಿ ಬಂದಿದ್ದೀರಿ.
ನಮ್ಮ ಮನದಾಸೆ ಒಂದನ್ನು ನಿಮ್ಮಲ್ಲಿ ಹೇಳಿಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಬಂದಿದ್ದೇವೆ.
ನಿಮ್ಮ ಏನು ಮನದಾಸೆ ಉಂಟು? ಏನದು?
ಕೇಳ್ತೀರಾ?
ತಾತ ಕರುಣಿಸು ಯಮ ಕಪ್ಪಣೆಯ. ಆ ತಾತ ಕರುಣಿಸು ಯಮ ಕಪ್ಪಣೆಯ, ಕರುಣಿಸು ತಾತ ಕರುಣಿಸು ಯಮಗಪ್ಪಣೆಯ. ಮನ ಹಾದೊರೆಯುತ್ತೀದೆ ಕೈಯಲು ತಪವನ್ನು, ಮನ ಹಾದೊರೆಯುತ್ತೀದೆ ಕೈಯಲು ತಪವನ್ನು. ಮೆಚ್ಚಿಸಿ ಹರನನು ಪಡೆಯುತ್ತ ವರವನು, ಮೆಚ್ಚಿಸಿ ಹರನನು, ಮೆಚ್ಚಿಸಿ ಹರನನು ಹರನನು ಮೆಚ್ಚಿಸಿ ಹರನನು ಪಡೆಯುತ್ತ ವರವನು. ಬರುವೆವು ಬೀದಕ್ಕೆ ಸಂತಸದಿಂದಲೇ, ಪಿತಗೆ ಹರುಷದಿಂದಲೇ. ಮೆಚ್ಚಿಸಿ ಹರನನು ಪಡೆಯುತ್ತ ವರವನು. ಬರುವೆವು ಬೀದಕ್ಕೆ ಹರುಷದಿಂದಲೇ, ಬರುವೆವು ಬೀದಕ್ಕೆ ಸಂತಸದಿಂದಲೇ. ತಾತ ಕರುಣಿಸು ಯಮಗಪ್ಪಣೆಯನು.
ಮಕ್ಕಳ,
ನಾವಿಬ್ಬರು ಬೆಳೆದು ಇಷ್ಟು ದೊಡ್ಡವರಾಗಿದ್ದೇವೆ.
ಹಾ ಹಾ
ಆಧಾರ ವಿಧಾನ ಸಂಧಾನ ಗುಣಕ್ಷಮೆಯ ಪ್ರಮಾಣ ಪರಿಮಿತಿ ಬಂದ ಚೌಷಷ್ಠ ವಿದ್ಯೆಯನ್ನು ಕಲ್ತಿದ್ದೇವೆ.
ಹಾ ಹ್ಮ್
ಆದ್ರೆ ನಮ್ಮ ಮರಣಂತರಾಳ ಎನ್ನುವುದು ಇದೆ.
ಅಪ್ಪ, ಹುಟ್ಟಿದ ಮಕ್ಕಳು, ಅದರಲ್ಲಿಯೂ ಸೌಭ ಭೂಪತಿಯ ಮಕ್ಕಳು, ಇಂದು ಹುಟ್ಟಿದವರು ನಾಳೆ ಬದುಕಿದವು ನಾಡಿದ್ದು ಸತ್ತವು ಎನ್ನುವುದಾಗಿ ಆಗಬಾರದು.
ಹಾ ಹಾ ಆಗಬಾರ್ದು ಆಗಬಾರ್ದು.
ನಮ್ಮದ್ದಾಗಿರುವಂತಹ ವೀರ ಗಾಥೆ ಎನ್ನುವುದು ಲೋಕೋತ್ತರವಾಗಿರಬೇಕು
ಹಾ
ಹಾ
ಎನ್ನುವ ಉದ್ದೇಶದಿಂದ ಸಾಹಸದ ಕಾರ್ಯವೊಂದನ್ನು ಗೈಯುವುದಕ್ಕೆ ಹೊರಟಿದ್ದೇವೆ.
ಹಾ ಏನು ಏನದು ಸಹಸ್ರ ಕಾರ್ಯ
ಅಪ್ಪ, ನೀವು ನಮಗೆ ಹರಸಿ ಕಳುಹಿಸಿ ಕೊಡಬೇಕು.
ಕೊಟ್ರೆ
ನೀವು ಅಪ್ಪಣೆಯನ್ನು ಕೊಟ್ಟಿರಿ ಅಂತ ಆದ್ರೆ ನಾವಿಬ್ರು ಕಾಡಿಗೆ ಹೋಗ್ತೇವೆ.
ನಾವು ಕಾಡಿ ಹೋಗ್ತೇವೆ
ಹೌದಪ್ಪ,
ಯಾಕೆ ಸರ್ ಹಿಂಗೆ?
ಅಪ್ಪ, ತುಂಬು ಹೃದಯದಿಂದ ಹರಸಿ ನಾವು ಕಾಡಿ ಹೋಗ್ತೇವೆ.
ಯಾಕೆ
ನಾವು ಕಾಡಿಗೆ ಹೋಗ್ತೇವೆ.
ಕಾಡಿಗೆ ಹೋಗ್ಲಿಕ್ಕೆ ನಾನು ಹರಸಿ ಕೊಡ್ಸ್ಕೊಡ್ಬೇಕಾ? ಕಾಡಿಗೆ ಹೋಗ್ಲಿಕ್ಕೆ ನಾನು ಹರಸಿ ಕೊಡ್ಸ್ಕೊಡ್ಬೇಕಾ?
ನಾವು ಕಾಡಿ ಹೋಗುವ ಅರ್ಥ ಗೊತ್ತಾಯಿಲ್ಲ ನಿಮಗೆ.
ನೀವು ಹೇಳಿ ಅಂದ್ರೆ ನನಗೆ ಯಾಕೆ ಗೊತ್ತಾಗ್ತದೆ?
ಕಾಡಿಗೆ ಹೋಗುವುದು
ನೀವು ಕಾಡಿಗೆ ಹೋಗ್ತೇವೆ ಕಾಡಿಗೆ ಹೋಗ್ತೇವೆ ಅಂದ್ರೆ ನಮ್ಗೆ ಯಾವುದು ಕೊರತೆ ಬೀಳಲಿಲ್ಲ.
ಈ ಅರಮನೆಗಳ ಅರಮನೆಯಲ್ಲಿರುವಂತಹ ಸುಖೋಪಭೋಗಗಳೆಲ್ಲವನ್ನ ತ್ಯಜಿಸಿ ವನವಾಸಿಗಳಾಗುವುದಕ್ಕೆ ಹೊರಟಿದ್ದಲ್ಲ.
ಕಾಡಿಗೆ ಹೋಗುವಂತ ಹಾ ಹಾ ಕಾಡಿಗೆ ಯಾಕೆ ಹೋಗ್ತೀರಿ? ಅದಲ್ವಾ?
ಅಲ್ಲಿ ಹೋಗಿ ನಮ್ಮ ಸಾಧನೆ ಉಂಟು,
ಏನದು?
ಶಂಕರನನ್ನು ವರಿಸಬೇಕು, ತಪಸ್ಸಿನ ಮುಖೇನವಾಗಿ
ತಪವನ್ನು ಆಚರಿಸಬೇಕು.
ಹಾ,
ಅವರಿಂದ ವರವನ್ನು ಪಡೆಯಬೇಕು ಎಂದು
ಆತನಿಂದ ವರವನ್ನ ಪಡೆಯಬೇಕಂತ
ಹೌದಪ್ಪ,
ಹರಸಿ ಕಳಿಸುವೆಯ?
ಮಕ್ಕಳ ಮಕ್ಕಳೇ ನೋಡಿ, ನೀವು ಕೇಳುವುದರಲ್ಲಿ ಸಾರ್ಥಕತೆ ಇದೆ.
ಕಳುಹಿಸಿ ಕೊಡ್ತೀರಾ?
ಆ ಆ
ಆದರೆ ಹರನಲ್ಲಿ ಕಾಡಿಗೆ ಹೋಗಿ ಹರನನ್ನೇ ವರಿಸಿಕೊಳ್ಳಬೇಕು ಎನ್ನುವ ನಿಮ್ಮ ಮನೋ ಇಂಗಿತ ಯಾಕೆ?
ಆ ಆ
ಕಾರಣ ಇಷ್ಟೇ, ಒಲಿದವರಿಗೆ ವರವನ್ನು ತಕ್ಷಣದಲ್ಲಿ ಕೊಡುವ ಹರ ಅಭಯಂಕರ ಶಂಕರ ಶಂಭು
ಹಾ
ರಣಭಯ.
ಅವನ ವರವೇ ನಮಗೆ ಬೇಕು ಎನ್ನುವ ಉದ್ದೇಶ ನಮ್ಮದು.
ಹೌದು, ನೀವು ಹರಸಿ ಕಳಿಸಬೇಕು.
ಹಾ ಹಾ ಹಾಗಾಗಿ
ಆ ಕಾಲದ ಮಕ್ಕಳು ಯಾರು ಯಾರು ಬೇಗ ತಿಳಿಸಿಕೊಡ್ಬೇಕು.
ಆದಷ್ಟು ಬೇಗ ತಿಳಿಸ್ತೇವೆ.
ಮತ್ತೆ ನಿಧಾನ ಬೇಡ, ಬೇಗ.
ಆ ಬೇಗ ಕಲಿಸಿಕೊಡ್ಬೇಕಂತ ಕೇಳುದು ನೀವು ಅಲ್ವಾ?
ನೀವು ಅಪ್ಪಣೆ ಒಂದು ಕೊಟ್ಟರೆ ಸಾಕು.
ಮಕ್ಕಳೇ, ನಾನು ಯಾಕೆ ನಿಧಾನ ಮಾಡಿದೆ ಗೊತ್ತಾ? ಇನ್ನು ಅಪ್ಪನಲ್ಲಿ ಏನಾದ್ರು ಮಾತಾಡ್ಲಿಕ್ಕೆ ನಿಮಗಿದ್ರೆ ನಾನು ಕೂಡ ಕಳಿಸಿಕೊಟ್ರೆ ನೀವು ಬಂದದ್ದು ಅರ್ಥ ಆಗುದಿಲ್ಲ.
ಅಪ್ಪಯ್ಯ, ನಿಮಗೆ ಎಷ್ಟು ವರ್ಷ ಆಯ್ತು, ಆದ್ರೂ ನೀವು ವಿಶ್ರಾಂತಿ ಪಡೆಯುವುದಿಲ್ಲ.
ಅಪ್ಪಯ್ಯ,
ವಿಶ್ರಾಂತಿ ಪಡೆದ್ರೆ ನಿಮ್ಮ
ಇಷ್ಟು ದೊಡ್ಡ ಇಷ್ಟು ದೊಡ್ಡ
ಪ್ರತಿ ದಿವಸದಲ್ಲಿ ನಿಮ್ಮಲ್ಲಿ ನಾವು ಮಾತಾಡುವುದು.
ನಾನು ಯಾಕೆ ಕಟ್ಟಿಕೊಂಡೆ?
ಹಾ
ನಿಮ್ಮ ನಿಮ್ಮಂತಹ ಮಕ್ಕಳನ್ನು ನಾನು ಪಡೆದ ಮೇಲೆ ಇಟ್ಟು ದೊಡ್ಡದಿದ್ದರೆ ನಾನು ದಂಡ ಅಂತ ಆಗುದಿಲ್ವಾ?
ಹೌದು, ಆದ್ರೆ ಮಕ್ಕಳು ಹುಟ್ಟಿದ ಮೇಲೆ ತಂದೆಯ ಭಾರ ಕಡಿಮೆ ಆಗಬೇಕು ಅಂತ ಸ್ವಲ್ಪ ಭಾರ ಇಳಿಸ್ತೀರಾ?
ಹಾಗಾಗಿ ಹಾ ಆ ಭಾರ ನನ್ನ ಭಾರ ಇಳಿಸಬೇಕು ತಾನೆ. ಹಾಗಾಗಿ ನೋಡಿ ಮಕ್ಕಳೇ, ನೀವು ಅಪ್ಪಣೆಯನ್ನು ಕೊಡಬೇಕು.
ನಮಗೆ ಅಪ್ಪಣೆಯನ್ನು ಕೊಡ್ತೀರಾ?
ಕಾಂತಾರಕ್ಕೆ ಹೋಗಿ ಹರನನ್ನು ಮೆಚ್ಚಿಸಿಕೊಂಡು ಬರ್ತೀರಿ ಅಂದ್ರೆ ಅದ್ರ ಮೇಲೆ ನಾನ್ಯಾಕೆ ತಡ ಮಾಡ್ತೇನೆ? ಆರಾಧ್ಯ ದೇವನಾದ ರಮಣನನ್ನು ನೀವು ಕಾಣ್ತೀರಿ ಅಂತ ಆದ್ರೆ ನನಗೂ ಕೂಡ ಅದೇ ಸಂತೋಷ. ಮಕ್ಕಳೇ, ಸುಖವಾಗಿ ಕಾಂತಾರಕ್ಕೆ ತೆರಳಿ
ಧನ್ಯೋಸ್ಮಿ.
ಶುಭವಾಗಲಿ, ಶುಭವಾಗಲಿ.
ದ್ವಾರಕಾಂತಾರವನ್ನು ಸೇರಿ ಹರಿವ ಜಲದಲ್ಲಿ ಶುಚಿರ್ಭೂತರಾಗಿದ್ದೇವೆ.
ಹಾ ಹಾ
ಈ ಕ್ಷಣದಲ್ಲಿ ಆ ಕಡೆಯಲ್ಲಿರುವ ತರುವಿನಡೆಯಲ್ಲಿ ನೀನು, ಈ ಕಡೆಯಲ್ಲಿ ನಾನು ಹರನನ್ನ ತಪದಿಂದ ಒಲಿಸಿಕೊಳ್ಳೋಣವಂತೆ.
ಹಾ ಶಂಕರ ಕುರಿತು ತಪಸ್ಸನ್ನಾಚರಿಸೋಣ.
ಗಂಗಾತರಂಗ ಕಮನೀಯ ಜಟಾಕಲಾಪೋ,
ಶಂಕರ
ಗಂಗಾತರಂಗ ಕಮನೀಯ ಜಟಾಕಲಾಪೋ, ಗೌರಿ ನಿರಂತರ ವಿಭೂಷಿತ ವಾಮಭಾಗವು,
ಗೌರಿ ನಿರಂತರ
ವಿಭೂಷಿತ ವಾಮಭಾಗವು, ನಾರಾಯಣ ಪ್ರಿಯ ಅನಂಗ ಮದಾಪಹಾರೋ,
ನಾರಾಯಣ ಪ್ರಿಯ ಮದಂಗ
ಅನಂಗ ಮದಾಪಹಾರೋ, ವಾರಾಣಸಿ ಪುರಪತಿ ಭಜೆ ವಿಶ್ವನಾಥ. ಆ
ಶಂಕರ.
ಶಂಕರ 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 ಗಾನಮನೋ ಪ್ರಿಯ ಶಂಕರ ಶಂಕರ ಗಾನಮನೋ ಪ್ರಿಯ ಗಾನಮನೋ ಪ್ರಿಯ ಗಾನಮನೋ ಪ್ರಿಯ ಗಾನಮನೋ ಪ್ರಿಯ ಆ ನಾಟ್ಯಕಲಾಧರ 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 ಗಾನಮನೋ ಪ್ರಿಯ ಆ ನಾಟ್ಯಕಲಾಧರ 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 ಗಾನಮನೋ ಪ್ರಿಯ ಗಾನಮನೋ ಪ್ರಿಯ ಗಾನಮನೋ ಪ್ರಿಯ ನಾಟ್ಯಕಲಾಧರ ನಾಟ್ಯಕಲಾಧರ ಶಂಕರ ನಾಟ್ಯಕಲಾಧರ ನಾಟ್ಯಕಲಾಧರ.
ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ. ಧ್ಯಾನವು ನೀನೇ, ಜ್ಞಾನವು ನೀನೇ, ಧ್ಯಾನವು ನೀನೇ, ಧ್ಯಾನವು ನೀನೇ, ಧ್ಯಾನವು ನೀನೇ, ಜ್ಞಾನವು ನೀನೇ, ಎಲ್ಲವೂ ನಿನ್ನಮಯ,
ಶಂಕರ
ಎಲ್ಲವೂ ನಿನ್ನಮಯ, ಎಲ್ಲವೂ ನಿನ್ನಮಯ, ಎಲ್ಲವೂ ನಿನ್ನಮಯ, ಎಲ್ಲವೂ ನಿನ್ನಮಯ. ಆತ್ಮವು ನೀನೇ, ಪರಮಾತ್ಮನು ನೀನೇ, ಆತ್ಮನು ನೀನೇ, ಆತ್ಮವು ನೀನೇ, ಪರಮಾತ್ಮನು ನೀನೇ, ಆತ್ಮನು ನೀನೇ, ಆತ್ಮವು ನೀನೇ, ಪರಮಾತ್ಮನು ನೀನೇ, ಪರಮಾತ್ಮನು ನೀನೇ, ಶಂಕರ ಪರಮಾತ್ಮನು ನೀನೇ, ಆತ್ಮವು ನೀನೇ, ಆತ್ಮವು ನೀನೇ, ಆತ್ಮನು ನೀನೇ, ಪರಮಾತ್ಮನು ನೀನೇ, ಆತ್ಮವು ನೀನೇ ಶಂಕರ, ಆತ್ಮವು ನೀನೇ,
ಆತ್ಮವು ನೀನೇ.
ಆತ್ಮವು ನೀನೇ, ಪರಮಾತ್ಮನು ನೀನೇ, ದೀನರ ರಕ್ಷಿಪನೇ, ದೀನರ ರಕ್ಷಿಪನೇ, ದೀನರ ರಕ್ಷಿಪನೇ, ದೀನರ ರಕ್ಷಿಪ, ದೀನರ ರಕ್ಷಿಪನೇ. ದಿಗೃತ ದಿಗೃತ ದಿನ ದಿಗೃತ ದಿಗೃತ ದಿನ ದಿಗೃತ ದಿಗೃತ ದಿನ ತಗ ತಗೃತ ದಿಗೃತ ದಿಗೃತ ದಿನ ದಿಗೃತ ದಿಗೃತ ದಿನ ದಿಗೃತ ದಿಗೃತ ದಿನ ತಗ ತಗೃತ ದಿಗೃತ ದಿಗೃತ ದಿನ ತಗ ತಗೃತ ದಿಗೃತ ದಿಗೃತ ದಿನ ತಗ ತಗೃತ.